Best anchor male Kannada Ranjit Shiriyar R Kannada.
ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಬೆಸ್ಟ್ ಆಂಕರ್ ಮೇಲ್ ಪ್ರಶಸ್ತಿಯನ್ನ ಪಡೆದಿದ್ದಾರೆ ರಂಜಿತ್ ಶಿರಿಯಾರ್, ರಿಪಬ್ಲಿಕ್ ಕನ್ನಡ. ಹಲವು ಹೊಸ ನಿರೂಪಕರಿಗೆ ಸ್ಫೂರ್ತಿ ನಮ್ಮ ರಂಜಿತ್ ಶಿರಿಯಾರ್ ಅವರು. ಅದೇ ರೀತಿಯಾಗಿ ರಂಜಿತ್ ಶಿರಿಯಾರ್ ರಿಪಬ್ಲಿಕ್ ಕನ್ನಡದ ನಿರೂಪಕರು. ಅದೇ ರೀತಿಯಾಗಿ T N I T South Indian Media Award for best anchor male Kannada ಇಬ್ಬರು ನಿರೂಪಕರಿಗೆ ಸಲ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ರಂಜಿತ್ ಶಿರಿಯಾರ್, ಅದೇ ರೀತಿ ರಂಜಿತ್ ಶಿರಿಯಾರ್, ಕಂಗ್ರ್ಯಾಚುಲೇಷನ್ಸ್. ಹಲವು ವರ್ಷಗಳ ಕನಸು ನಿಮ್ಮ ಪಾಲಾಗಿದೆ, ಹೇಗೆ ಅನ್ನಿಸ್ತಾ ಇದೆ?
Thank you, thank you ಎಲ್ಲರಿಗೂ. ಹಾಗೆ ಟಿ ಎನ್ ಐ ಟಿ ಅವರಿಗೆ ಸ್ಪೆಷಲ್ thanks. Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಶಿರಿಯಾರ ಅನ್ನೋ ಪುಟ್ಟ ಗ್ರಾಮ ನಂದು. ನೂರಾರು ಕನಸು ಹೊತ್ಕೊಂಡು ಬಸ್ಸು ಹತ್ತಿ ಬೆಂಗಳೂರು ಬಂದವರು ನಾವು. ಮಂಗಳೂರಿನ ಆ ಜಲ್ಲಿ ರಾಶಿಯಿಂದ ಹಿಡಿದು ಟಿ ಎನ್ ಐ ಟಿ ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಜಲ್ಲಿ ರಾಶಿ ಮೇಲೆ ಕೂತ್ಕೊಂಡ ರಾತ್ರೋರಾತ್ರಿ ಸರ್ಜಿಕಲ್ ಸ್ಟ್ರೈಕ್ ಸೇನಾ ಕಾರ್ಯಕ್ಕೆ ಪಾಕ್ ಉಗ್ರರು ಉಡೀಸ್ ಅಂತ ಹೇಳುವತ್ತಿಗೆ ಇವತ್ತು ಕೂಡ ನನ್ನ ಆತ್ಮೀಯ ಸ್ನೇಹಿತ ಇಲ್ಲೇ ಇದ್ದ ರೂಪೇಶ್ ಪೂಜಾರಿ, ಇವತ್ತಿನವರೆಗೂ ಕೂಡ ಅಲ್ಲಿಂದ ಇಲ್ಲಿವರೆಗೂ ಕೂಡ ನನ್ನ ಜೊತೆಯಲ್ಲ ಜೊತೆ ಇದ್ದಂಥ ರೂಪೇಶ್ ಪೂಜಾರಿ ನಾನು ನೆನ್ಪು ಮಾಡ್ಕಂತೆ. ಅದ್ರ ಜೊತೆಗೆ ಬೆಂಗಳೂರಂಗೆ ಮಯೂರ ಅನ್ನೋ ಒಂದು ಲೋಕಲ್ ಚಾನಲ್ ಹಂಗೆ ಕೆಲಸ ಸಿಗ್ದಲ್ಲ, ಆದ ಖುಷಿ ಅಷ್ಟಿಷ್ಟಲ್ಲ. ಅದಾದ ನಂತರ ಶಶಿಧರ್ ಭಟ್ರು ಇವತ್ತು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದೆ ಅವರಿಗೆ, ನನಗೊಂದು ಜೀವನವನ್ನು ರೂಪಿಸಿಕೊಟ್ಟವ್ರು ಶಶಿಧರ್ ಭಟ್ರ. ಅದಾದ ಮೇಲೆ Sabita Shetty News X English channel ಕನ್ನಡಕ್ಕೆ ಬಂದಲ್ಲ, ಒಳ್ಳೆ ಅವಕಾಶ ಕೊಟ್ರ. ನಾನು ಏನಂದೇಳಿ ಸಾಬೀತು ಮಾಡೋಕ್ಕೊಂದು ಅವಕಾಶ ಕೊಟ್ಟ ಸಬಿತಾ ಶೆಟ್ಟಿ ಅವ್ರನ್ನ ನೆನಪು ಮಾಡ್ಕಂತಿ. ಅದಾದ ನಂತರ ಇವತ್ತಿಗೂ ಕೂಡ ರಾಧಾ ಹಿರೇಗೌಡ್ರ ನನ್ನ ತಮ್ಮ ಅಂದಳಿ ಕರೆದ ಮಾತಾಡಿಸ್ತ್ರ, ಒಂದು ಆತ್ಮೀಯತೆಯಿಂದ ಮಾತಾಡಿಸ್ತ್ರ, ಅವ್ರ ಅವಕಾಶ ಕೊಟ್ಟಂತ ಬಿ ಟಿ ವಿ ಚಾನಲ್ ಹಂಗೆ ರಾಧಾ ಹಿರೇಗೌಡ್ರನ್ನ ಇವತ್ತು ನೆನಪು ಮಾಡ್ಕಂತಿ. ಅದಾದ ನಂತರ ರಂಜಿತ್ ಶಿರಿಯಾರ ಕೇವಲ ಬಿ ಟಿ ವಿಗೆ ಮಾತ್ರ ಸೀಮಿತ ಅನ ಅಂತೇಳಿ ಎಷ್ಟೋ ಜನ ಮಾತಾಡ್ದಲ್ಲ, ರಿಪಬ್ಲಿಕ್ ಇಂಗ್ಲೀಷ್ ಚಾನಲ್ ಕನ್ನಡಕ್ಕೆ ಬಂದ ನನ್ನನ್ನು ಐಡೆಂಟಿಫೈ ಮಾಡಿ ನನ್ನನ್ನು ಕರೆದೊಂದು ಅವಕಾಶ ಕೊಟ್ಟ ನಿರಂಜನ್ ಸರ್ಗೆ ನಾನು ಇವತ್ತು ಒಂದು ಬಿಗ್ ಸೆಲ್ಯೂಟ್ ಹೊಡಿತಿ. ಅದ್ರ ಜೊತೆಗೆ ಜಯಪ್ರಕಾಶ್ ಶೆಟ್ಟರ್ ನನ್ನನ್ನು ಪ್ರತಿ ಒಂದು ಹೆಜ್ಜೆಯಲ್ಲೂ ಕೂಡ ನೀ ಮಾಡ್ತೆ ಅಂದೇಳಿ ಹೇಳಿ ಮುನ್ನುಗ್ಗಕ್ಕೆ ಅವಕಾಶ ಮಾಡಿಕೊಟ್ರ. ಕೇರಳದಂಥ ಆ ವಯನಾಡಿನ ಆ ದುರ್ಗಮ ಪ್ರದೇಶಕ್ಕೆ ಹೋಗಿ ಒಂದು ವಾರ ರಿಪೋರ್ಟಿಂಗ್ ಮಾಡೋಕೆ ಅವಕಾಶ ಮಾಡಿಕೊಟ್ರ. ಅದ್ರ ಜೊತೆಗೆ ಇದೇ ಹಿಂದಿನ ಸೆಂಟ್ರಲ್ ಎಲೆಕ್ಷನ್ ಹಂಗೆ ಡೆಲ್ಲಿಗೆ ಹೋಗಿ ಹಿಂದಿ, ಇಂಗ್ಲೀಷ್ ಬೇರೆ ಬೇರೆ ನ್ಯಾಷನಲ್ ರಿಪೋರ್ಟರ್ಗಳ ಜೊತೆಗೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಇಡೀ ರಿಪಬ್ಲಿಕ್ ಟಿ ವಿ ಚಾನಲಿಗೆ ನಾನು ಸಂಪೂರ್ಣವಾಗಿ ತಲೆಬಾಗಿ ಇವತ್ತು thanks ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ thank you. ನನ್ನ ತಂದೆ ತಾಯಿ ನೆನ್ಪು ಮಾಡ್ಕಂತಿ, ನನ್ನ ಅಕ್ಕ ಬಾವು ನೆನ್ಪು ಮಾಡ್ಕಂತಿ, ನನ್ನೆಲ್ಲ ಹಿತೈಷಿಗಳನ್ನು ನೆನ್ಪು ಮಾಡ್ಕಂತಿ, ನನ್ನ ಬೆನ್ನಿಗೆ ಬೆನ್ನಾಗಿ ನಿಂತಂತ ನನ್ನ ಆತ್ಮೀಯ ಸ್ನೇಹಿತ ರೂಪೇಶ್ ನೆನ್ಪು ಮಾಡ್ಕಂತಿ. ಹಾಗೆ ನನ್ನೊಂದು ದೊಡ್ಡ ಸಂಘಟನೆ ಇತ್ತು ಬೆಂಗಳೂರಂಗೆ ಟೀಮ್ ಕುಂದಾಪುರಿ ಅಂತಂದೇಳಿ, ಅವರೆಲ್ಲರನ್ನು ಕೂಡ ಇವತ್ತು ನೆನ್ಪು ಮಾಡ್ಕಂತ ನಿಮ್ಮೆಲ್ಲರಿಗೂ thanks ಹೇಳ್ತಿ. Thank you.